ವೀಕ್ಷಕರೇ, ಇವತ್ತು ಬಸವನಗುಡಿಯಲ್ಲಿರ್ತಕ್ಕಂಥ ಶ್ರೀ ರೇಣುಕಾ ಎಲ್ಲಮ್ಮ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇವತ್ತು ಭಾರತ ಹುಣ್ಣಿಮೆ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇವತ್ತು ಬಹಳ ದೊಡ್ಡ ಜಾತ್ರೆ. ಸವದತ್ತಿ ಎಲ್ಲಮ್ಮ ಗುಡಿಗೆ ಹೋಗೋಕ್ಕಾಗಲ್ಲ ಅನ್ನತಕ್ಕಂಥವ್ರು ಈ ಒಂದು ಹತ್ತಿರದಲ್ಲಿರ್ತಕ್ಕಂಥ ದೇವಸ್ಥಾನಗಳಿಗೆ ಬರ್ತಾರೆ.
ಅದ್ಭುತವಾದ ಯಾಗವನ್ನು ಮಾಡಬೇಕು. ಆ ಯಾಗದಲ್ಲಿ ಋಷಿಗಳು, ಮುನಿಗಳು, ಅಗ್ನಿ, ವೇದವಿತ್ತರು ಎಲ್ಲರೂ ಕೂಡ ದೇವತೆಗಳಿಗೆ ತೃಪ್ತಿಪಡಿಸಿದರೆ, ಪರಮೇಶ್ವರಿಗೆ ತೃಪ್ತಿಪಡಿಸಿದರೆ. ದತ್ತಾತ್ರೇಯ ಕುಲಕರ್ಣಿ ಕ್ರಾಂತಿ ವೀರಾರ್ಜುನಿಗೆ ಸನ್ಮಾರ್ಗ ಬೋಧನೆ ಮಾಡಿದಂತಹ ದತ್ತಾತ್ರೇಯವರನ್ನು ದಿವ್ಯವಾದ ಹೆಸರನ್ನ ಬರೆಯುತ್ತಾ ಈ ಭಾರತ ಪೂರ್ಣಿಮೆಯ ಕೃಪೆ ಅವರಿಗೆ ಸದಾ ಇರಲಿ ರೇಣುಕಾದೇವಿ ಪಾದಾರವಿಂದದಲ್ಲಿ ಕಾಣಿಕೆಯನ್ನು ಅರ್ಪಣೆ ಮಾಡ್ತಾರೆ. ರೇಣುಕಾ ರೇಣುಕಾ ಪರಮೇಶ್ವರಿ ಪಾದಾರವಿಂದ ಗೋವಿಂದ. ಹಾಗೆ ಎಂತ ದುರ್ಗತಿಯನ್ನ ರೇಣುಕಾ ಪರಮೇಶ್ವರಿ ಪಾದಾರವಿಂದ ಗೋವಿಂದ. ಎಲ್ಲರೂ ಕೂಡ ಗಟ್ಟಿಯಾಗಿರ್ಬೇಕು. ರೇಣುಕಾ ಪರಮೇಶ್ವರಿ ಪಾದಾರವಿಂದ ಗೋವಿಂದ.
ವೀಕ್ಷಕರೇ, ಇಲ್ಲಿ ನೋಡಿ, ಫಸ್ಟ್ ಸಿಗದೆ ಇಲ್ಲಿ ಗಣೇಶಂದು ಒಂದು ಮಂಗಳಕ್ಕೆ ತಗೊಂಬ.
ಆಯ್ತಾ, ನಾವು ರೇಣುಕಾದೇವಿ ಹೊರಗೆ ನಮಗೆ ದರ್ಶನ ಕೊಡ್ಬರ್ತಾ ಇದ್ರೆ ಎಲ್ಲರೂ ಉತ್ಸಾಹ ಕೊಡ್ಬೇಕು. ಎಲ್ಲರೂ
ಇಲ್ಲಿ ಹೋಮ ಹವನ ಎಲ್ಲ ನಡೀತಾ ಇದೆ.
ಯಾಕೆಂದ್ರೆ ನಾವು ನೋಡಿ ಯಾರೋ ತಿಳಿದು ಬಂದ್ರೆ, ಯಾರೋ ತಿಳಿಬಾರದು ಮನೆಗೆ ಬನ್ನಿ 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 ಅಂತ ಕರೆಯೋದು.
ಜೊತೆಗೆ ಈಗ ದೇವಸ್ಥಾನದೊಳಗೆ ಒಳಗಡೆ ಹೋಗ್ತಾ ಇದ್ದೀವಿ.
ನಾವು ಯಾರಾದ್ರೂ ಮನೆಗೆ ಬಂದ್ರೆ, ಯಾರ ಯಾವ ಬೇಡ ನಮ್ಗೆ ಬೇಡದಿದ್ದ ಬೇಡದ ಇರೋರು ಬಂದ್ರೆ, ಅಯ್ಯ ಇವನು ಬಂದನಲ್ಲಪ್ಪ.
ನೋಡಿ, ಹೋಮ ಹವನ ಎಲ್ಲ ನಡೀತಾ ಇದೆ. ಹೋಮ ಎಲ್ಲ ಬೆಳಗ್ಗೆನೆ ನಡೆದೋಗಿದೆ, ಆಯ್ತಾ. ಇಲ್ಲಿ ಏನಾದ್ರೂ ಕಾಣಿಕೆಗಳು, ಸೀರೆಗಳು ಏನಾದ್ರು ಕೊಡಂಗಿದ್ರೆ ಮಾತ್ರ ಇಲ್ಲಿ ಒಂದು ತಗೊಳ್ತಾರೆ.
ನಮ್ಗೆ ಯಾರಾದ್ರು ಬೇಕಾದವರು ಬಂದ್ರೆ ಎಲ್ಲರೂ ಸಂತೋಷ ಆಯ್ತು, ಇವತ್ತು ಸಂತೋಷ ಅಂತ ಆಗುತ್ತೆ. ಹಾಗೆ ನಾವು ರೇಣುಕಾದೇವಿಯ ಪ್ರೀತಿಯಿಂದ ಬರಮಾಡ್ಕೊಡ್ಬೇಕು. ಅವಳು ಕೈಲಾಸದಲ್ಲಿ ಪಾರ್ವತಿದ್ದವಳು, ವೈಕುಂಠದಲ್ಲಿ ಲಕ್ಷ್ಮಿಯಾಗಿದ್ದವಳು, ಬ್ರಹ್ಮನ ರಾಣಿಯಾಗಿ ಶಾರದೆಯಾಗಿದ್ದವಳು. ಆ ಮಹಾಶಕ್ತಿ ಈಗ ಆ ರೇಣುಕಾದೇವಿಯ
ವೀಕ್ಷಕರೇ, ನೋಡಿ, ಎಲ್ಲ ಒಂದು ಗುಡಿಗೆ ಬಂದಿದ್ದೀವಿ ಒಳಗಡೆ. ಶ್ರೀ ರೇಣುಕಾ ಎಲ್ಲಮ್ಮ ಗುಡಿಗೆ ಬಂದಿದ್ದೀವಿ ಒಳಗಡೆ. ಈಗ ಎಷ್ಟು ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದ್ದಾರೆ ದೇವಿಗೆ. ಇವತ್ತು ಭಾರತ ಹುಣ್ಣಿಮೆ, ಹಾಗಾಗಿ ಬಹಳ ಶುದ್ಧ.
ಜನ ಮಾತ್ರ ಅರ್ಥ ಮಾಡ್ಕೊಳಲ್ಲ. ತಟ್ಟೆ ಆಮೇಲೆ ಇಲ್ಲಿ ಪಕ್ಕಕ್ಕೆ ನಿಂತ್ಕೊ, ನಿಮಿಷ ತಟ್ಟೆ ಖಾಲಿ ಏನೋ ಕೊಡ್ತಾರೆ, ನಾವು ಕೊಡಿವಂತೆ ಕೊಡಮ್ಮ. ಹಾ.
ಈ ಏನು
ಮುಂದೆ ಬನ್ನಿ, ಮುಂದೆ ಬನ್ನಿ. ಆ ಕಡೆ, ಆ ಕಡೆ ಬನ್ನಿ, ಆ ಕಡೆ, ಆ ಕಡೆ ಬನ್ನಿ.
ಎಲ್ಲವ ಕಾಪಾಡುವ.
ಬಿಟ್ರೆ ಬಹಳ ಮಾತಾಡಕ್ಕೆ ಬರೋದಿಲ್ಲ. ಏನ್ ಮಾತಾಡ್ಬೇಕು, ಯಾವ ರೀತಿ ಮಾತಾಡ್ಬೇಕು, ದೇವ್ರನ್ನ ಯಾವ ರೀತಿ ಪೂಜೆ ಮಾಡಿ ಏನು ನೋಡಕ್ ವಿವಾಹ ಮಾಡಬೇಕು ಅಂತ ಇದ್ರೆ ಯಾವ ಆ ರೇಣುಕಾದೇವಿ ಒಂದು ದಿವಸ ಕನಸಿನಲ್ಲಿ ಕಾಣಿಸ್ಕೊಂಡಿಲ್ಲ, ದಿವ್ಯ ಪುರುಷನ್ ನೋಡ್ತಾ ಇದ್ದಾಳಂತೆ. ರಾಮ ರಾತ್ರಿ ಮಲಗುವಾಗ ಎಲ್ಲರಿಗೂ ಕನಸುಗಳು ಉಂಟಾಗುತ್ತೆ. ಕನಸು ಒಬ್ಬೊಬ್ರಿಗೊಂದೊಂದು ರೀತಿ ಉಂಟಾಗುತ್ತೆ. ಕನಸುಗಳು ಕೆಲವು ಕನಸಲ್ಲಿ ಏರೋಪ್ಲೇನ್ ಹತ್ತದಾಗೂ ಆಗುತ್ತೆ. ಮನೇಲಿ ಊಟ ಇಲ್ಲದೆ ಇದ್ದು ಕೂಡ ಕನಸಲ್ಲಿ ಏರೋಪ್ಲೇನ್ ಹತ್ತದೆ ಎಲ್ಲ ಹೋಗ್ತಾರೆ. ಹಾಗೆ ಮನೆಯಲ್ಲಿ ಒಂದು ಸಾಮಾನ್ಯ ದಾರದ ಸರ, ಪ್ಲಾಸ್ಟಿಕ್ ಸರ ಹಾಕೊಳಕ್ಕಾಗದೆ ಕನಸಲ್ಲಿ ಒಳ್ಳೆ ಚಿನ್ನದ ಸರ ಹಾಕೊಂಡ್ ಬಿಡ್ತಾರೆ. ಕೆಲವು ನಡ್ಕೊಂಡು ಹೋಗೋ ಚಪ್ಪಲಿ ಇಲ್ಲದೆ ಇದ್ದು ಕೂಡ ಕನಸಲ್ಲಿ ಒಳ್ಳೆ ಲಕ್ಷ್ಮೀ ಪ್ರಶಾಂತ್, ಹಾಗೆ ಅವರ ಧರ್ಮಪತ್ನಿಯು ಲಕ್ಷ್ಮಿಯಾಗಿದ್ದಾಳೆ ಶ್ರೀಮತಿ. ತಮ್ಮ ಪುತ್ರನ ಕರ್ಕೊಂಡು ರೇಣುಕಾದೇವಿ ಪಾದಾರವಿಂದಗಳಿಗೆ ಕಾಣಿಕೆ ಕೊಟ್ಟಿದ್ದಾರೆ. ಅವರು ಕೊಟ್ಟಿರುವ ಕಾಣಿಕೆ ರೇಣುಕಾದೇವಿ ಪಾದಾರವಿಂದಗಳಿಗೆ ಅರ್ಪಣೆಯಾಗಲಿ.
ವೀಕ್ಷಕರೇ, ಪೂಜೆ ಎಲ್ಲ ಆದ್ಮೇಲೆ ಮತ್ತೆ ಇಲ್ಲಿ ಪ್ರಸಾದವನ್ನು ಕೊಡ್ತಾರೆ.
ದಂಪತಿಗಳು ಸದಾ ಸಮುನ್ನತಿಗಳನ್ನು ಪಡೆಯುತ್ತಾ ಸದಾ ಆನಂದವಾಗಿ ಆಯುಷ್ಯನ್ನು ಆರೋಗ್ಯವನ್ನು ಪಡೆಯುತ್ತಾ ಸಂತೋಷವಾಗಿ.
ಪ್ರಸಾದ ಮಧ್ಯಾಹ್ನ ಎಲ್ಲ ಊಟಗಳಿರುತ್ತೆ. ನಾವು ಸ್ವಲ್ಪ ಲೇಟಾಗಿ ಬಂದಿದ್ದಕ್ಕೆ ಈ ಪ್ರಸಾದವನ್ನು ತಗೊಂಡು.
ಲಕ್ಷ್ಮೀ ರಮಣ ಗೋವಿಂದ ಗೋವಿಂದ ಕನಸಿ ಕಂಡೆನು ಮಹಾಪುರುಷನ ಬಾರಿಯ ದಿವ್ಯ
ಮುಂದೆ ಬನ್ನಿ ಅಮ್ಮ, ಮುಂದೆ ಹೋಗಿ, ಮುಂದೆ ಹೋಗಿ.
ಜನ ಅಕಳಂಕ ಚರಿತನ.